ನನ್ನ ಹೆಸರು ಶಿವಕುಮಾರ್, ಬೆಂಗಳೂರಿನ ಬಂದಿದ್ದೇನೆ. ಈ ಚಿತ್ರದುರ್ಗದಲ್ಲಿ ನಡೀತಾ ಇರುವ ಒಂದು ಸ್ವದೇಶಿ ಮೇಳದಲ್ಲಿ ಮಳಿಗೆ ನಂಬರ್ 22ರಲ್ಲಿ ನಮ್ದು ಮಳಿಗೆ ಹಾಕಿದ್ದೇವೆ. ಇದರಲ್ಲಿ ಮುಖ್ಯವಾಗಿ ದೇಶಿ ಹಸುಗಳ ಅಂದ್ರೆ ಭಾರತೀಯ ಗೋತಳಿಗಳ ಬಗ್ಗೆ ನಾವು ಜಾಗೃತಿ ಮೂಡಿಸುವ ಸಲುವಾಗಿ ಗೋಚೇತನ ಅಂದ್ರೆ ಗೋಪಾಲ್ಸ್ ತಂಡದಿಂದ ಗೋಚೇತನ ಅನ್ನುವ ಒಂದು ಯೋಜನೆ ಅಡಿಯಲ್ಲಿ ಬೇರೆ ಬೇರೆ ರೈತರಿಂದ ಅಂದ್ರೆ ದೇಶ ಸಾಕುವ ರೈತರಿಂದ ಉತ್ಪನ್ನಗಳನ್ನು ತಯಾರು ಮಾಡಿಸಿ ಅದನ್ನು ಮಾರುಕಟ್ಟೆ ಮಾಡಿ ಅದರಿಂದ ಅವರಿಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೇವೆ.
ಅಣ್ಣ, ಇದೆಂತಣ್ಣ?
ಅದೇ ರೀತಿ ನಮ್ಮ ಸ್ವದೇಶಿ ತಯಾರಿಸಿದಂತ ಅನೇಕ ಉತ್ಪನ್ನಗಳನ್ನು ನಾವಿಲ್ಲಿ ಪ್ರಚಾರ ಅಥವಾ ಮಾರಾಟ ಮಾಡ್ತಾ ಇದ್ದೇವೆ. ಇದರಲ್ಲಿ ಸಾಬೂನುಗಳಿರ್ಬೋದು, ಶಾಂಪೂ, ಊದ್ಗಡ್ಡಿಗಳು ಅಂದ್ರೆ ಇದು ಬಿದಿರು ಕಡ್ಡಿ ಮತ್ತು ಚಾರ್ಕೋಲ್ನಿಂದ ಮಾಡಿದಂತ ಊದುಬತ್ತಿ ನೀವು ನೋಡ್ಬೋದು ಇಲ್ಲಿ.
ಆಯ್ತೇನ್ರಿ ಶಾಪಿಂಗ್? ಸುಮ್ನೆ ಬಂದ್ವಪ್ಪ, ಅವರೆಲ್ಲ ನಾಳೆ ಬರ್ತಾರೆ. ನಮ್ಮ ಮನ್ಯಾಗ ಬಾಡಿಗೆ
ಜೊತೆಗೆ ದೇಶಿ ಹಸುವಿನ ಸಗಣಿಯಿಂದ ಮಾಡಿದಂತಹ ಭಸ್ಮ ಅಂದ್ರೆ ವಿಭೂತಿ, ಆಮೇಲೆ ಶುದ್ಧವಾದ ಜೇನುತುಪ್ಪ, ಜೋನಿ ಬೆಲ್ಲ, ಮತ್ತೆ ಇಲ್ಲೊಂದು ವಿಶೇಷ ಉತ್ಪನ್ನ ಇದೆ ನೋಡಿ, ಇದು ತಾಮ್ರ ಗೌರ ಅಂತ.
ಏನಾದ್ರು ತಗೊಂಡು ಇಟ್ಬಿಟ್ಟಿದ್ದಾರೆ ಶಾಪಿಂಗು. ಸರ್, ಬೆಲ್ಲ ಇದೆಯಾ? ఎక్కడ ఉంది?
ದೇಶಿ ಹಸುವಿನ ಸಗಣಿಯಿಂದ ಮಾಡಿದಂತಹ ಪಾತ್ರೆ ತೊಳೆಯುವ ಪುಡಿ ಇದು.
అవి పీసెస్ ఎట్లా రాస్తారా?
ಇದು ಮುಖ್ಯವಾಗಿ ಪೂಜಾ ಪಾತ್ರೆ ಅಂದ್ರೆ ಹಿತ್ತಾಳೆ, ತಾಮ್ರ, ಬೆಳ್ಳಿ ಮುಂತಾದ ಪಾತ್ರೆಗಳನ್ನ ತುಂಬಾ ಚೆನ್ನಾಗಿ ಕ್ಲೀನ್ ಮಾಡುತ್ತೆ ಇದು.
పీసెస్ ఎట్లా
ಯಾವುದೇ ಕೆಮಿಕಲ್ಸ್ ಇಲ್ಲ ಇದರಲ್ಲಿ.
చిన్నది లేదా సార్?
ಇದರ ಪೂರ್ತಿ ಲಾಭಾಂಶ ದೇಶಿ ಗೋವಿನ ಸಂರಕ್ಷಣೆಗೆ ಬಳಕೆ ಆಗ್ತಾ ಇದೆ. ಅದೇ ರೀತಿ ಹರ್ಬಲ್ ಸೋಪ್ಗಳನ್ನು ಕೂಡ ನೋಡ್ಬೋದು ನೀವು ಇಲ್ಲಿ.
పాల కలుపుకొని తాగుతారు
ಮತ್ತೆ ಇಲ್ಲಿ ಸುರಭಿ ಸಾರ ಅಂತ ಗೋಮೂತ್ರ ಕ್ಯಾಪ್ಸೂಲ್ ಇದೆ. ಅನೇಕ ರೀತಿಯ ಕಾಯಿಲೆಗಳಿಗೆ ಇದು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇದೆ.
చిన్నది లేదా సార్? చిన్నది లేదు
ಮತ್ತೆ ದೇಶಿ ಹಸುವಿನ ತುಪ್ಪ ನೋಡ್ಬೋದು ನೀವು ಇಲ್ಲಿ.
సార్, అర్ధ కేజీ
ಶುದ್ಧವಾದ ಜೇನುತುಪ್ಪ ಇದೆ ಇಲ್ಲಿ. ಮತ್ತೆ ಶುದ್ಧ ಕುಂಕುಮ, ತಲೆನೋವಿನ ಬಾಮ್ ಇದೆ. ಪೂಜಾ ಐಟಮ್ಗಳು ಅಂದ್ರೆ ಪೂಜಾ ಆಯಿಲ್ ಈ ತರ ಐಟಮ್ಗಳಿದಾವೆ ಇಲ್ಲಿ. ಮತ್ತೆ ಇಲ್ಲಿ ಹಲ್ಲು ಪುಡಿ ಇದೆ, ಯಾವುದೇ ಕೆಮಿಕಲ್ ಇಲ್ಲದೆ ಮಾಡಿದಂತಹ ಹಲ್ಲು ಪುಡಿ ಇದು. ಆಮೇಲೆ ಧೂಪ ಸಾಂಬ್ರಾಣಿಗಳಿದಾವೆ, ಶಾಂಪೂ ಇದೆ ಇಲ್ಲಿ. ಮತ್ತೆ ಜೋನಿ ಬೆಲ್ಲ ಅಂದ್ರೆ ಲಿಕ್ವಿಡ್ ಜಾಗರಿ ಇದೆ. ಇದೆಲ್ಲ ಸಾಂಬ್ರಾಣಿ ಕಪ್, ಇದೆಲ್ಲ ಗೋಶಾಲೆಗಳ ಉತ್ಪನ್ನಗಳಿದೆಲ್ಲ. ಈ ಉತ್ಪನ್ನ ಸ್ವದೇಶಿ ಚಳವಳಿಗೂ ನೀವು ಸಪೋರ್ಟ್ ಮಾಡಬೇಕು, ಜೊತೆಗೆ ದೇಶಿ ಗೋಂಶ ಉಳಿಸುವಲ್ಲಿ ಕೂಡ ನಿಮ್ಮ ಪಾತ್ರವನ್ನ ನೀವು ಪಾತ್ರವಾಗಿ ನಿರ್ವಹಿಸಬೇಕಾಗ್ತದೆ. ಧನ್ಯವಾದಗಳು.
ಹೇಳಿ ಮಧುಗಿರಿಯಿಂದ ಬಂದಿದ್ದೀನಿ. ಸ್ವದೇಶಿ ಮೇಳ ನಡೀತಾ ಇದೆ ಚಿತ್ರದುರ್ಗದಲ್ಲಿ, ತುಂಬಾ ಚೆನ್ನಾಗಿದೆ. ಜನ ಈ ಸ್ವದೇಶಿ ವಸ್ತುಗಳನ್ನ ಚೆನ್ನಾಗಿ ಬಳಕೆ ಮಾಡೋದಕ್ಕೆ ಮುಂದೆ ಬರ್ತಾ ಇದ್ದಾರೆ. ಚೆನ್ನಾಗಿ ಪರಿಚಯಿಸ್ತಾ ಇದ್ದಾರೆ. ತುಂಬಾ ಧನ್ಯವಾದಗಳು ಹೇಳ್ಬೇಕು ಚಿತ್ರದುರ್ಗ ಜನಾಂಗಕ್ಕೆ, ಜನತೆಗೆ. ನೋಡಿ, ಕುಬ್ಜರೆತಾಯಿಂದ ನಾರು ಮಾಡಿದ್ದೀವಿ. ಇದು ಗಂಟಿ ಕೊಳ್ಳೋದು, ಇದು ಮೈತಿ ಕೊಳ್ಳೋದು, ಈ ಕಡೆ ಪಾತ್ರೆ ಕೊಳ್ಳೋದು ಅಂತ ಹೇಳ್ಬಿಟ್ಟು ಇನ್ನೊಂದು ಮಾಡಿದ್ವಿ ಹುಣಸೆಹಣ್ಣಿನ ತೊಕ್ಕು ಅಂತ ಹೇಳ್ಬಿಟ್ಟು. ಬಿಸಿ ಅನ್ನಕ್ಕೆ, ರೊಟ್ಟಿ ಚಪಾತಿಗೆ ಸ್ವಲ್ಪ ತುಪ್ಪ ಹಾಕೊಂಡು ತಿನ್ನೋದು ಚೆನ್ನಾಗಿರುತ್ತೆ.
ಒಳ್ಳೆ. ಚೇಂಜ್.
ದೇಶಿ ವಸ್ತುಗಳನ್ನು ಬಳಸಿ ನಮ್ಮ ದೇಶ ಉಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅಕ್ಕಿಕಾಳು ಶಿವಣ್ಣ, ಮಧುಗಿರಿ ನಮ್ಮ ಊರ ಹೆಸರು.
10 ರೂಪಾಯಿನ ಬಿಟ್ಟಿದ್ರೆ.
ನಾವು ಸದ್ಗುರು ಆಯುರ್ವೇದ ಕಂಪ್ನಿಯಿಂದ ಪ್ರದೀಪ್ ಮತ್ತು ವೀರೇಂದ್ರ ಅಂತ ಮಾತಾಡ್ತೀವಿ. ನಾವು ಹೇಳೋದೇನಂದ್ರೆ, ಜನಗಳಿಗೆ ಸ್ವದೇಶಿ ಐಟಮೇ ಬಳಸಿ ಅಂತ ಹೇಳ್ಬಿಟ್ಟು. ಇದೆಲ್ಲ ಬಂದು ಸ್ವದೇಶಿ ಪ್ರಾಡಕ್ಟು. ಇದು ಕಡ್ಲೆಟ್ ಸೋಪ್ ಬರುತ್ತೆ ನಮ್ಮಲ್ಲಿ, ಗ್ರಾಮ್ ಫ್ಲೋರ್ ಸೋಪು, ಮತ್ತು ರಕ್ತಚಂದನ, ಅಲೋವೆರಾ ಸೋಪು, ತುಳಸಿ ಸೋಪ್ ಎಲ್ಲ ಬರುತ್ತೆ. ತುಳಸಿ, ರಕ್ತಚಂದನ ಎಲ್ಲ ಇದೆ. ಅದು ಬಿಟ್ಟರೆ ಅಲೋವೆರಾ ಶಾಂಪು ಮತ್ತು ಮಸ್ಕಿಟೋ ಲಿಕ್ವಿಡ್ ಬರುತ್ತೆ, ಮಸ್ಕಿಟೋ ಕೋನ್ ಬರುತ್ತೆ, ಗುಡ್ ನೈಟ್ ಟೈಪ್ ಮಿಷನ್ ಬರುತ್ತೆ. ಸದ್ಗುರು ಆಯುರ್ವೇದದ್ದು ಗೋ ಫಾಸ್ಟ್ ಅಂತ ಹೇಳಿ ರೀಫಿಲ್ ಬರುತ್ತೆ, ಅದು ಇದೆ. ಫಾಸ್ಟ್ ಕೋನ್ ಬರುತ್ತೆ, ಸೊಳ್ಳೆದು ಮಸ್ಕಿಟೋ ಕೋನ್. ಇದೆಲ್ಲ ಸದ್ಗುರು ಆಯುರ್ವೇದ ಕಂಪ್ನಿ ಪ್ರಾಡಕ್ಟ್. ಎಲ್ಲ ಆಯುರ್ವೇದಿಕ್ ಪ್ರಾಡಕ್ಟ್. ನೀವು ಯಾವ್ದು ಬಳಸೋದು ಸಮೇತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಜನಗಳಿಗೆ ಹೇಳೋದಂದ್ರೆ ಎಲ್ಲ ಸ್ವದೇಶಿ ಐಟಮೇ ಬಳಸಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಚಿತ್ರದುರ್ಗದಲ್ಲಿ ಸ್ವದೇಶಿ ಮೇಳ ತುಂಬ ಚೆನ್ನಾಗಿ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಪ್ರಾಡಕ್ಟ್ ಎಲ್ಲ ತಗೊಂಡು ಜನಗಳಿಗೆ ಮತ್ತೆ ನಮ್ಮ ಇಲ್ಲಿ ಏನು ಮಳಿಗೆಗಳಿದ್ದಾರೆ ಅವರಿಗೆಲ್ಲ ಸಹಕರಿಸಬೇಕಾಗಿ ವಿನಂತಿ. ತುಂಬ thanks.
ಹೆಸರು ವೆಂಕಟೇಶ್ ಅಂತ, ಬೆಂಗಳೂರಿಂದ ಬಂದಿರೋದು. ಸಾಯಿ ವಿನ್ಯಾಸ ಗಾರ್ಮೆಂಟ್ಸ್, JP. ನಮ್ಮದು ಬಟ್ಟೆಗಳ ಅಂಗಡಿ ಇದೆ. ಇದು ಖಾದಿ ಬಟ್ಟೆಗಳದ್ದು ಮೇನ್ ಆಗಿ ನೋಡಿ, ಖಾದಿ ಬಟ್ಟೆಗಳು ಬರುತ್ತೆ. ಪ್ಲೇನ್ ಬಟ್ಟೆ ಮೇಲೆ ಎಂಬ್ರಾಯ್ಡ್ರಿ ಮಾಡಿ, ಡಿಸೈನ್ಸ್ ಮಾಡಿ ಎಲ್ಲ ಸೇಲ್ ಮಾಡ್ತೀವಿ. ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಇದೆ ಬೆಂಗಳೂರಲ್ಲಿ. ನಾವಿಲ್ಲಿ ಸ್ವದೇಶಿ ಮೇಳ ಸುಮಾರು ಒಂದು 5-6 ವರ್ಷದಿಂದ ಭಾಗವಹಿಸ್ತಾ ಇದ್ದೀವಿ ಸ್ವದೇಶಿ ಮೇಳದಲ್ಲಿ. ಇಲ್ಲಿ ಬಂದು ನಮಗೆ ತುಂಬಾನೇ ಒಳ್ಳೆಯ ವ್ಯಾಪಾರ ಸಿಗುತ್ತೆ. ಜೊತೆಗೆ ನಮ್ಮ ವಸ್ತುಗಳಿಗೆಲ್ಲ ತುಂಬ ಒಂದು ಮಾರ್ಕೆಟಿಂಗ್ ಸಿಗುತ್ತೆ. ತುಂಬ ಜನ ಬಂದು ಇಲ್ಲಿ ನೋಡ್ತಾರೆ. ನಮಗೆ ಬೆಂಗಳೂರಿನ ತುಂಬ ಜನ ಬಂದು ತಗೊಂಡು ಎಲ್ಲ ಒಳ್ಳೆ ವ್ಯಾಪಾರ ಆಗುತ್ತೆ. ಮತ್ತು ನಮಗೆ ತುಂಬ ಜನರಿಗೆ ಒಂದು ಅಡ್ವರ್ಟೈಸ್ಮೆಂಟ್ ಕೂಡ ಆಗುತ್ತೆ. ಮತ್ತು ಸ್ವದೇಶಿ ಬಗ್ಗೆ ಎಲ್ಲರಿಗೂ ಒಂದು ಜಾಗರಣೆ ಮೂಡುತ್ತೆ. ಸೊ ಏನು ಹೇಗೆ ನಮ್ಮ ನಮ್ಮ ಸ್ವದೇಶಿ ವಸ್ತುಗಳನ್ನ ಬಳಸಬೇಕು, ಇದರಿಂದ ಹೇಗೆ ನಮ್ಮ ನಮ್ಮ ದೇಶಕ್ಕೆ, ನಮ್ಮ ಇದಕ್ಕೆ ಹೇಗೆ ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನೋದು ತಿಳ್ಕೊಳ್ಳೋದಕ್ಕೆ ತುಂಬಾನೇ ಒಂದು ಪ್ರೋತ್ಸಾಹ ಕೊಡ್ತಾರೆ. ಸ್ವದೇಶಿ ಮೇಳದಲ್ಲಿ ತುಂಬ ಜನ ಬಂದು ಭಾಗವಹಿಸ್ತಾ ಇದ್ದಾರೆ. ಬೇರೆ ಬೇರೆ ಊರಿಂದ ಬೇರೆ ಬೇರೆ ಅಂಗಡಿಗಳೆಲ್ಲ ಬರುತ್ತೆ. ಅದನ್ನ ನೀವು ನೋಡಿ, ನೀವು ಕೂಡ ಬರ್ಬೋದು. ಇನ್ನೂ 2 ದಿನ ಇದೆ ಸ್ವದೇಶಿ ಮೇಳ.
ಹಾಯ್, ಹಲೋ, ನಮಸ್ತೆ. ನಮ್ದು ಶ್ರೀ ಗುರು ಶಾಂತವೀರೇಶ್ವರ ಟೂರ್ ಅಂಡ್ ಟ್ರಾವೆಲ್ಸ್ ಶಿವಮೊಗ್ಗದಿಂದ. ನನ್ನ ಹೆಸರು ಗುರಯ್ಯ ಅಂತ. ನಮ್ಮ ಸಂಸ್ಥೆ ಬಂದ್ಬಿಟ್ಟು ಕರ್ನಾಟಕ ಸರ್ಕಾರದಿಂದ.
ಮಾನ್ಯತೆ ಪಡೆದಿರೋ ಸಂಸ್ಥೆ. ನಮ್ಮಲ್ಲಿ ಡೊಮೆಸ್ಟಿಕ್ ಟೂರ್, ಇಂಟರ್ನ್ಯಾಷನಲ್ ಟೂರ್ ಮತ್ತು ಪಾಸ್ಪೋರ್ಟ್, ಹಿಂದೂ ಮ್ಯಾಟ್ರಿಮೋನಿ, ಲಿಂಗಾಯತ್ ಮ್ಯಾಟ್ರಿಮೋನಿ ಇವೆಲ್ಲ ವ್ಯವಸ್ಥೆಗಳು ನಿಮಗೆ ಸಿಗುತ್ತದೆ. ನಮ್ಮಲ್ಲಿ ಇವೆಲ್ಲ ಸೌಲಭ್ಯಗಳು ಒದಗಿಸಿಕೊಡುವಂಥ ಸಂಸ್ಥೆ ನಮ್ಮದಾಗಿರುತ್ತದೆ. ಮತ್ತು ಶಿವಮೊಗ್ಗದಾಗಿರ್ಬೋದು, ದುರ್ಗದವರಾಗಿರ್ಬೋದು, ಎಲ್ಲರಿಗೂ ಲೇಔಟ್ ವ್ಯವಸ್ಥೆ ಕೂಡ ಇದೆ. ನಮ್ಮಲ್ಲಿ ಲ್ಯಾಂಡ್ ಡೆವಲಪಿಂಗು ಇದೆ. ಅಡಿಗೆ ಭಟ್ರು ನಮ್ಮ ಜೊತೆಗೆ ಇರ್ತಾರೆ, ನಿಮ್ಮ ಜೊತೆಗೆ, ಓಕೆನಾ? ಎಲ್ಲಿ ಹೋಟೆಲ್ ಫುಡ್ ಎಲ್ಲ ಕೊಡಲ್ಲ. ನಿಮ್ಮ ಜೊತೆಗೆ ನಿಮ್ಮ ಕಣ್ಣ ಮುಂದೆ ಬಿಸಿ ಬಿಸಿ ಊಟವನ್ನು ಪ್ರಾಯೋಜ ಇದು ಮಾಡ್ತೀವಿ, ಓಕೆನಾ? Thank you.
ಇದು ಸ್ವದೇಶಿ ಮೇಳ ಚಿತ್ರದುರ್ಗದಲ್ಲಿ ನಡೀತಾ ಇರೋದು. ಸ್ವದೇಶಿ ಮೇಳ ಬಂದ್ಬಿಟ್ಟು ಇಲ್ಲಿ ಎಲ್ಲ ಲೋಕಲ್ ಆಗಿ ಏನು ತಯಾರಿಸ್ತಾರೋ, ನಮ್ಮ ದೇಶದಲ್ಲಿ ಏನೇನು ಲೋಕಲ್ ಆಗಿ ತಯಾರಿಸ್ತಾರೋ, ಸೊ ಅಂತ ಪ್ರಾಡಕ್ಟ್ಗಳನ್ನ ಇಲ್ಲಿ ಡಿಸ್ಪ್ಲೇ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಸೊ ಇವರು ಚಿತ್ರದುರ್ಗ ಅಲ್ಲದೆ ಬೇರೆ ಬೇರೆ ಊರುಗಳಲ್ಲೂ ಮಾಡ್ತಾರೆ. ಸೊ ನಾವು ಅಲ್ಲೆಲ್ಲ ಹೋಗಿ ಸ್ವಲ್ಪ ಭಾಗವಹಿಸ್ತಾ ಇರ್ತೀವಿ. ಸೊ ನಮ್ದು ಬಂದ್ಬಿಟ್ಟು ಪುಳಿಯೋಗರೆ ಗೊಜ್ಜು ಮತ್ತೆ ಚಟ್ನಿ ಪುಡಿಗಳೆಲ್ಲ ಇದೆ. ಸೊ ಇದ್ರಲ್ಲಿ ಯಾವುದೇ ರೀತಿಯಲ್ಲಿ ಪ್ರಿಸರ್ವೇಟಿವ್ಸ್ ಆಗಲಿ ಮತ್ತೆ ಕೆಮಿಕಲ್ ಆಗಲಿ ಇಲ್ಲ. ಸೊ ಇದನ್ನೆಲ್ಲ ನಾವು ನ್ಯಾಚುರಲ್ ಆಗಿ ಮಾಡ್ತಾ ಇರ್ತೀವಿ. ಸೊ ಬನ್ನಿ ಚಿತ್ರದುರ್ಗ ಸ್ವದೇಶಿ ಮೇಳಕ್ಕೆ. ಸೊ ನಮ್ಮ ಪ್ರಾಡಕ್ಟ್ ಸ್ಯಾಂಪಲ್ ಟೇಸ್ಟ್ ಮಾಡಿ, ಇಷ್ಟ ಆದರೆ ನೀವು.
ಜನತೆಗೆ ಸುಸ್ವಾಗತ. ಇದು ನಾವು ಸ್ವದೇಶಿ ಮೇಳದಲ್ಲಿ ಸ್ಟಾಲ್ ನಂಬರ್ 66 ಅಲ್ಲಿ ನಮ್ದು ಹ್ಯಾಂಡ್ ಪೇಂಟೆಡ್ ಕಾಟನ್ ಸಾರಿಗಳಿದಾವೆ. ನಿಮ್ಗೆ ಎಲ್ಲ ವೆರೈಟಿಯಲ್ಲಿ ನೋಡಿ, ಇಲ್ಲಿ ಹಿಂದ್ಗಡೆ ಇದೆ. ಕೃಷ್ಣ ಡಿಸೈನ್, ಮತ್ತೆ ನಿಮ್ಗೆ ಮಲ್ ಕಾಟನ್ ಅಲ್ಲಿ, ಖಾದಿ ಕಾಟನ್ ಅಲ್ಲಿ, ಸಿಲ್ಕ್ ಅಲ್ಲೂ ಸಿಗುತ್ತೆ ನಮ್ಮ ಹತ್ರ. ನಮ್ಮ ಹತ್ರ ವೆರಿ ರೀಸನೇಬಲ್ ಆಗಿ ಕೊಡ್ತಿದೀವಿ. ನಾವು ಸ್ವದೇಶಿ ಮೇಳದಿಂದ ಬಂದಿರೋದ್ರಿಂದ ನಮ್ಗೆ ಒಂದು ಒಳ್ಳೆ ದರದಲ್ಲಿ ನಿಮ್ಗೆಲ್ರಿಗೂ ಕೊಡ್ತಾ ಇದ್ದೀವಿ. ಬನ್ನಿ. ನಮ್ಮ ಹತ್ರ ಜ್ಯುವೆಲ್ರಿನೂ ಇದೆ, ಟೆರಕೋಟಾ ಜ್ಯುವೆಲ್ರಿ ಇದೆ. ನಿಮ್ಗೆ ಇದೆಲ್ಲ ಮಣ್ಣಿಂದ ಮಾಡಿರೋದು, ಕೈಯಿಂದ ಮಾಡಿರೋದು, ಮನೆಯಲ್ಲೇ ಮಾಡಿರೋದು. ನೋಡಿ, ಬನ್ನಿ, ತಗೊಳ್ಳಿ. ನಿಮ್ಗೆ ಸ್ವದೇಶಿ ಮೇಳದಲ್ಲಿ ಆಕ್ಚುಲಿ ನಿಮ್ಗೆ ಎಲ್ಲಾ ತರದ್ದು ಖಾದಿ ಐಟಮ್ ಆಯ್ತು, ಆಮೇಲೆ ದೇಸಿ, ಎಲ್ಲಾ ದೇಸಿ ವಸ್ತುಗಳೇ ಸಿಗೋದು ನಿಮ್ಗೆ. ಬನ್ನಿ, ಚೆನ್ನಾಗಿದೆ ಎಲ್ಲ. 2 ದಿನದಿಂದ ನೋಡ್ತಾ ಇದೀವಲ್ಲ ನಾವಿಲ್ಲಿ, ಜನ ತುಂಬಾ ಬರ್ತಾ ಇದ್ದಾರೆ. ನೀವು ಎಲ್ಲರೂ ಬನ್ನಿ, ಎಲ್ಲರೂ ನಮಗೂ ಪ್ರೋತ್ಸಾಹ ಕೊಡಿ. Thank you.
Murugan ಅಂತ, ಅರುಣ್ ಮುರುಗನ್ ಸ್ವಾಮೀಜಿ ನಮ್ಮ ಹೆಸರು. ನೋಡ್ರಿ, ಇಲ್ಲ ನಮ್ದೆಲ್ಲ ಓನ್ ಪ್ರಾಡಕ್ಟ್ ಇದು, ಒಳ್ಳೆ ಕ್ವಾಲಿಟಿ ಇದು. ಗ್ಯಾರಂಟಿ ಕೊಡ್ತಾ ಇದೀವಿ. ಇದು ಹಲ್ಲಿ ಓಡಿಸುವ ಮಾತ್ರೆ. ಇದು ಒಳಗಡೆ ಆರ್ಗಾನಿಕ್ ಟ್ಯಾಬ್ಲೆಟ್ ಇದೆ. ಎಲ್ಲರ ಬರ್ತಾ ಹಲ್ಲಿ ಎಲ್ಲಿ ಬರುತ್ತೆ, ಮನೆ ಮೇಲ್ಗಡೆ ಬರುತ್ತಾ, ಆ ತರ ಸ್ಟಿಕ್ ಮಾಡಿದ್ರೆ ನೋಡ್ರಿ, ಸ್ಟಿಕ್ ಮಾಡಿದ್ರೆ ವಾಸನೆಗೆಲ್ಲ ಹೊರಗೆ ಹೋಗುತ್ತೆ, ಹಲ್ಲಿ ಬರುವುದಿಲ್ಲ, ಇಡೀ ಹೋಗುತ್ತೆ, ಸಾಯೋದಿಲ್ಲ, ಸಾಯಿಸಬಾರ್ದು. ಇದು ಜಿರಳೆ ಸಾಯುತ್ತೆ. ಗಡಿ ಈ ತರ ಗಮ್ ಇದೆ, ಕಟ್ ಮಾಡಿ ಒಂದೊಂಚೂರು ಅಂಟಿಸಿದ್ರೆ ಒಂದು ಜಿರಳೆ ಓಡ ಮನೆಯಲ್ಲಿ ಇದೆ, ಸಣ್ಣದು ದೊಡ್ಡದು ಎಲ್ಲ ಹೊರಗೋಗಿ ಸಾಯುತ್ತೆ. ಇದು ವಾಲ್ ಬುಕ್ಸ್. ಹೊಸ ಮನೆ ಕಟ್ಟಿರ್ತೀರ, ಏನೇ ಒಂದು ನೇತಾಕ್ಬೇಕಂತ ಮೊಳೆ ಹೊಡೆಯಲೇಬೇಕು, ಅದಕ್ಕೆಲ್ಲ ತುಂಬಾ ಯೂಸ್ ಆಗುತ್ತೆ. ಬ್ಯಾಕ್ ಸೈಡ್ ಗಮ್ ಇದೆ, ಹೀಟ್ ಮಾಡಿ ಸ್ಟಿಕ್ ಮಾಡೋದು. ಬೆಂಕಿ ಕಡ್ಡಿಯಲ್ಲಿ ನೋಡಿ, ಇದು ಮೆಲ್ಟ್ ಮಾಡಿದ್ರೆ ಲಿಕ್ವಿಡ್ ಆಗುತ್ತೆ, ಬಿಸಿ ಮಾಡಿದ್ರೆ ಇದು ಫುಲ್ ಲಿಕ್ವಿಡ್ ಆಗುತ್ತೆ. ಫುಲ್ ಲಿಕ್ವಿಡ್ ಆಗಿ ಈ ತರ ಅಂಟಿಸೋದು. ಅಂಟಿಸ್ಬಿಟ್ಟು ಇಷ್ಟು ವೇಟ್ ತಡೆಯುತ್ತೆ, 3 kg wait ತಡೆಯುತ್ತೆ. ಫೋಟೋ ಕ್ಯಾಲೆಂಡರ್ ಏನ್ ಬೇಕೇ ಹ್ಯಾಂಗ್ ಮಾಡೋದು, ಗೋಡೆಗೆ ಮೊಳೆ ಹೊಡೆಯುವ ತುಂಬಾ ಯೂಸ್ ಆಗುತ್ತೆ. ಈ ತರ ಫೋಟೋ ಕ್ಯಾಲೆಂಡರ್ ಏನ್ ಬೇಕೇ ಹ್ಯಾಂಗ್ ಮಾಡೋದು. ಸರ್, ಅದು ಬದಿಲಿ ತೆಗೆದು ತಿರುಗಿಸಿ, ಮದಿಲಿ ತೆಗೆದು ಸ್ಟಿಕ್ ತೆಗ್ರಿ, ತೆಗಿರಿ, ತೆಗಿಸ್. ಇದು ಮ್ಯಾಟ್ ಫಿನಿಶಿಂಗ್ ಫೋಟೋ ಸರ್. ಇದು ಪೂಜೆ ಮಾಡಾಗೆಲ್ಲ ತುಂಬಾ ಯೂಸ್ ಆಗುತ್ತೆ. ಅರ್ಶಿನ ಕುಂಕುಮ ಏನ್ ಬೇಕು ಹಚ್ಬೋದು. ಈ ತರ ಕೀ ಹೋಲ್ಡರ್ ತರ ಮಾಡಿ ಕೊಡ್ತಾ ಇದೀವಿ ನಾವು. ಕೀ ಹೋಲ್ಡರ್, ಕೀ ಹೋಲ್ಡರ್ ಓಕೆ ಮೇಡಮ್.
ಇದು ಒಂದ್ ತಗೊಂಡಿದ್ದೇನೆ.
ಈ ತರ ಬೀಗಗಳ ಹಾಕ್ಬೋದು, ತುಂಬಾ ಯೂಸ್ ಆಗುತ್ತೆ. ಗಿಫ್ಟ್ ಕೊಡೋಕು, ಮನೆಯಲ್ಲಿ ಹಾಕಕ್ಕೆಲ್ಲ ಇದು ತುಂಬಾ ಯೂಸ್ ಆಗುತ್ತೆ. ಇದು ಎಳನೀರು ತೂತ್ ಮಾಡಿ ಕುಡಿಯೋದು.
ನಾವಿಂದ ಯಾವ್ದು ತಗೋಣ?
ಇದು ಹಿಂಗೆ ಇಟ್ಕೊಂಡು ಹಿಂದೆ ಮುಂದೆ ತಿರುಗಿಸೋದು, ಹಿಂಗೆ ಕುಡಿಯೋದು. 10,000 ಕಾಯಿ ಮೇಡ ತೂತ್ ಮಾಡೋದು. ಬೇಕಂದ್ರೆ ನಮ್ಮ ನಂಬರ್ ಕೊಡ್ತೀನಿ, 9008817567.
ಚನ್ನಪಟ್ಟಣದಿಂದ ಬಂದಿರುವಂತದ್ದು ವಸ್ತು ಪ್ರದರ್ಶನಕ್ಕೆ, ಸ್ವದೇಶಿ ಮೇಳ ವಸ್ತು ಪ್ರದರ್ಶನಕ್ಕೆ ಬಂದಿರುವುದು ಚಿತ್ರದುರ್ಗ. ಚನ್ನಪಟ್ಟಣದ ಗೊಂಬೆಯನ್ನು ಮಾರಾಟ ಮಾಡುವ ವಿದೇಶಿ ಬಗ್ಗೆ ನಾವು ಹೊಂದಿರುವಂತಹ ಎಲ್ಲ ಗೊಂಬೆಗಳನ್ನು ತಯಾರು ಮಾಡಿಕೊಂಡು ವಸ್ತು ಪ್ರದರ್ಶನದಲ್ಲಿ ಮಾರಾಟ ಮಾಡುವುದಕ್ಕೆ ಬಂದಿರುವುದು. ಅದಕ್ಕೆ ಇಲ್ಲಿ ನಮ್ಮ.
ಸರ್, ನಾವು ದಾವಣಗೆರೆಯಿಂದ ತಂದಿರೋದು ಪ್ರಾಡಕ್ಟ್ ತಗೊಂಡು ಸ್ವದೇಶಿ ಮೇಳ ಫಸ್ಟ್ ಟೈಮ್ ಮಾಡ್ತಾ ಇದೀವಿ. ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ನಮ್ಮ ಪ್ರಾಡಕ್ಟ್ಸ್ ಲೇಡೀಸ್ ಬ್ಯಾಗ್. ದಯವಿಟ್ಟು ಎಲ್ಲರೂ ಬಂದು ಇಲ್ಲಿ ಒಂದ್ಸತಿ ವಿಸಿಟ್ ಮಾಡಿ. Shop number 17.
ಸರ್, ಇಲ್ಲಿ ನೋಡ್ತಕ್ಕಂಥ ಪದಾರ್ಥ ಬಂದು ಭತ್ತದ ಹೊಟ್ಟು, ಕಾಫಿ ಹೊಟ್ಟು ಮತ್ತೆ ಬಿದಿರು ಹೊಟ್ಟಿಂದ ಮಾಡಿರ್ತಕ್ಕಂಥ ಪದಾರ್ಥ. ಪರಿಸರ ಪ್ರೇಮಿ, ಎಕೋ ಫ್ರೆಂಡ್ಲಿ ಪ್ರಾಡಕ್ಟ್ಸ್ ಎಲ್ಲ. Microwave safe, dish washer safe. 2ರಿಂದ 2.5 ವರ್ಷ ಬಾಳಿಕೆ ಬರುತ್ತೆ. ಇದೆಲ್ಲ ಬಂದು ಫ್ರಿಜ್ ಮ್ಯಾಗ್ನೆಟ್ಸು. ಈ ತರ ಸಣ್ಣದಾಗಿ ಮಾಡ್ಸಿರೋ ಕಾರಣ ಏನು ಅಂತಂದ್ರೆ, ಈಗಿನ ಕಾಲದ ಚಿಕ್ಕ ಮಕ್ಕಳಿಗೆ ಹೀಮ್ಯಾನ್ ಗೊತ್ತಿದ್ದಾನೆ, ಹನುಮಾನ್ ಗೊತ್ತಿಲ್ಲ. ಹಾಗಾಗಿ ಮಕ್ಕಳಿಗೆ ಹನುಮಾನು ಗೊತ್ತಿರ್ಬೇಕು, ಗಣೇಶನು ಗೊತ್ತಿರ್ಬೇಕು, ಸರಸ್ವತಿನೂ ಗೊತ್ತಿರ್ಬೇಕು ಅಂತ ಕಾರ್ಟೂನಿಸ್ಟಿಕ್ ಆಗಿ ಮಾಡ್ಸಿದ್ವಿ. ಇದೆಲ್ಲ ಬಂದು ನಮ್ಮ ಸ್ವಂತ ಪ್ರಾಡಕ್ಟ್ ಸರ್. ಎಲ್ಲ ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್, ಭಾರತದಲ್ಲೇ ಉತ್ಪನ್ನವಾಗುವಂತಹ ಪದಾರ್ಥಗಳು. ಈ ಒಂದು ಪದಾರ್ಥ ಏನಿದೆಯೋ, ನಾವು we are the first manufacturer to get this concept in India. ಇದೆಲ್ಲ ಬಂದು microwave safe, dish washer safe. ಯಾವುದೇ ರೀತಿ ಕೆಳಗೆ ಬಿದ್ದರೆ ಏನಾಗೋದಿಲ್ಲ. ಜೋರಾಗಿ ಬಡಿದ್ರೆ ಮಾತ್ರ ಏನ್ ಬೇಕಾದ್ರೂ ಆಗುತ್ತೆ. ಫ್ಯಾಕ್ಟ್ರಿ ಬಂದು ಬ್ಯಾಂಗ್ಳೂರಲ್ಲಿದೆ, ಹೆಡ್ ಆಫೀಸ್ ಬ್ಯಾಂಗ್ಳೂರಲ್ಲಿದೆ. We are all based out from Bangalore. Minus ಅಂತ ಕಂಪನಿ ಹೆಸರು, ಈಹಾ ಬಂದು ಬ್ರ್ಯಾಂಡ್ ನೇಮ್.
ಇದು ಸುದರ್ಶನ್ ಸೋಲಾರ್ ವಾಟರ್ ಹೀಟರ್ ಅಂತ. ಇದನ್ನು ಗ್ಲಾಸ್ ಲೈನಿಂಗ್ ಟೆಕ್ನಾಲಜಿಯಲ್ಲಿ ಅಳವಡಿಸಲಾಗಿದೆ. ಇದು ಯಾವ ರೀತಿ ಅಂತಂದ್ರೆ, ಇಲ್ಲಿ ನಮ್ಮ ಚಿತ್ರದುರ್ಗ ನಗರದಲ್ಲೆಲ್ಲ ಸಾಲ್ಟ್ ವಾಟರ್ ಇರೋದ್ರಿಂದ ಅದಕ್ಕೆ ಸೂಟಬಲ್ ಸಿಸ್ಟಮ್ 2000 ppm ವಾಟರ್ಗೆ high TDS control ಆಗೋಸ್ಕರ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಇದು ಟೆಕ್ನಾಲಜಿ ಯಾವ ತರ ಇದೆ ಅಂತಂದ್ರೆ, ಇದು ನಮ್ದು ಟ್ಯಾಂಕ್ ಒಳಗಡೆ ಕೈ ಹಾಕಿ ಕ್ಲೀನ್ ಮಾಡುವಂತ ಪ್ರೊಸೀಜರ್ ಅನ್ನು ಹೊಂದಿರುತ್ತೆ. ಹಾಗಾಗಿ ಇದಕ್ಕೆ 20 ಇಯರ್ಸ್ ನಮಗೆ ಗ್ಯಾರಂಟಿಯನ್ನು ಕೂಡ ನೀಡಲಾಗಿದೆ. ಇದು ನೋಡಿ, 3D gold standard ಟೆಕ್ನಾಲಜಿಯನ್ನು ಹೊಂದಿರುತ್ತೆ. ನೋಡಿ, ಎಂತ ಹಾರ್ಡೆಸ್ಟ್ ವಾಟರ್ಗಾದ್ರೂ ಇದನ್ನು ನೀವು ಸುದರ್ಶನ್ ಸೋಲಾರ್ ವಾಟರ್ ಹೀಟರ್ ಅನ್ನು ಹಾಕಿಸ್ಕೊಂಡು ನಿಮ್ಮ ಮನೆಯಲ್ಲಿ ಸುಲಭವಾಗಿ ಬಿಸಿ ನೀರಿನ ಸ್ನಾನವನ್ನು ಮಾಡಬಹುದು.
ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯ ಈ ಒಂದು ಹೆಮ್ಮೆಯ ಉತ್ಪನ್ನಗಳನ್ನ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಸಂಸ್ಥೆ ಮುನ್ನಡೀತಾ ಇದೆ. ಈ ಒಂದು ಸಂಸ್ಥೆ ಮಹಿಳಾ ಸಬಲೀಕರಣದ ಒಂದು ಉದ್ದೇಶದಿಂದ 2004ರಿಂದ ಶುರುವಾಗಿರ್ತಕ್ಕಂಥ ಸಂಸ್ಥೆ ಇಂದು ರಾಜ್ಯಾದ್ಯಂತ ಹೆಮ್ಮರವಾಗಿ ಬೆಳೆದಿದೆ. ರೈತರ ಉತ್ಪನ್ನಗಳಾಗಿರ್ತಕ್ಕಂಥ ಸಿರಿಧಾನ್ಯವನ್ನ ಇಡೀ ದೇಶಾದ್ಯಂತ ಅದರದ್ದೇ ಆಗಿರ್ತಕ್ಕಂಥ ಒಂದು ಮಾರುಕಟ್ಟೆಯನ್ನ ಒದಗಿಸಿ, ರೈತರಿಂದ ಈ ಒಂದು ಸಿರಿಧಾನ್ಯವನ್ನ ಖರೀದಿ ಮಾಡಿ ಗ್ರಾಹಕರಿಗೆ ಯೋಗ್ಯ ಬೆಲೆಯಲ್ಲಿ, ಅಂದ್ರೆ ಅದನ್ನ ಕ್ಲೀನ್ ಮಾಡಿ ಬೃಹದಾಗಿರ್ತಕ್ಕ ಆಕಾರವಿರ್ತಕ್ಕಂಥ ಯಂತ್ರೋಪಕರಣಗಳ ಮೂಲಕ ಅವನನ್ನ ಪಾಲಿಶ್ ಮಾಡದೇ ಇರ್ತಕ್ಕಂಥ ಐಟಮ್ಗಳನ್ನ, ಅನ್ಪಾಲಿಶ್ಡ್ ಧಾನ್ಯಗಳನ್ನ ಗ್ರಾಹಕರಿಗೆ ಆರೋಗ್ಯದ ಒಂದು ದೃಷ್ಟಿಯಿಂದ ಈಗಿನ ಒಂದು ಡಯಾಬಿಟಿಕ್ ಅಂತ ಹೆಮ್ಮರವಾಗಿರ್ತಕ್ಕಂಥ ಕಾಯಿಲೆಗಳಿಗೆ ಗ್ರಾಹಕರಿಗೆ ಉತ್ತಮವಾಗಿರ್ತಕ್ಕಂಥ ದರದಲ್ಲಿ ಸಿರಿಧಾನ್ಯಗಳನ್ನ ಒದಗಿಸಿಕೊಡ್ತಾ ಇದ್ದಾರೆ. ಅದೇ ರೀತಿ ಇರ್ತಕ್ಕಂಥ ಗೃಹೋಪಯೋಗಗಳಿರ್ತಕ್ಕಂಥ ಪೆನಾಯಿಲ್ ಆಗಿರ್ಬೋದು, ಅಗರಬತ್ತಿಗಳಾಗಿರ್ಬೋದು, ಏನು ಹಪ್ಪಳಗಳಾಗಿರ್ಬೋದು, ಉಪ್ಪಿನಕಾಯಿ ಆಗಿರ್ಬೋದು, ಮಹಿಳೆಯರು ತಮ್ಮ ದಿನಬಳಕೆ ವಸ್ತುಗಳನ್ನ ಬಳಸೋದಕ್ಕೆ ಈ ಒಂದು ಎಲ್ಲ ರೀತಿ ಇರ್ತಕ್ಕಂಥ ಉತ್ಪನ್ನಗಳನ್ನ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಮಾರುಕಟ್ಟೆಯಲ್ಲಿ ಯೋಗ್ಯ ದರದಲ್ಲಿ ಆಕ್ಚುಲಿ ಬಿಟ್ಟಿದೆ ಅಂತಂದು ನಾವು ಇದು ಮಾಡ್ಬೋದು. ಇದೇ ರೀತಿಯಾಗಿರ್ತಕ್ಕಂಥ ರಾಜ್ಯದ ಪ್ರತಿ ತಾಲೂಕು ಕೇಂದ್ರ ಮತ್ತು ಹೋಬಳಿ ಕೇಂದ್ರದಲ್ಲಿ ಕೂಡ ಈ ಒಂದು ಎಲ್ಲ ಸಿರಿ ಸಂಸ್ಥೆಯ ಉತ್ಪನ್ನಗಳು ಯೋಗ್ಯ ದರದಲ್ಲಿ ಮಾರುಕಟ್ಟೆಯಲ್ಲಿ ಸಿಗ್ತಾ ಇದೆ ಅನ್ನೋದಕ್ಕೂ ನಮ್ಮ ಒಂದು ಸಂಸ್ಥೆಯ ಹೆಮ್ಮೆ ಆಗಿದೆ.
ನಮಸ್ಕಾರ, ನಮ್ದು ಮಂಡ್ಯದ ಸಾವಯವ ಬೆಲ್ಲವನ್ನ ನಾವು ಇಲ್ಲಿ ಮಾರಾಟ ಮಾಡ್ತಾ ಇದ್ದೀವಿ. ಇದು ಯಾವುದೇ ಕೆಮಿಕಲ್ ಇಲ್ಲದ ಇರುವಂತಹ ಆರ್ಗ್ಯಾನಿಕ್ ಬೆಲ್ಲ. ನಾವು ನಮ್ದು ಇರೋದು 1.5 ಎಕರೆ ಮಾತ್ರ. ಮಂಡ್ಯ ಜಿಲ್ಲೆಯ ಚಾಟ್ನಹಳ್ಳಿ ಅಂತ ಹೇಳಿ ನಮ್ಮೂರು. ಅಲ್ಲಿ 1.5 ಎಕರೆಯಲ್ಲಿ ನಾವು ಬೆಳೆದಿರುವಂಥದ್ದು. ಇದಕ್ಕೆ ಯಾವುದೇ ರೀತಿಯ ರಾಸಾಯನಿಕವನ್ನು ಹಾಕ್ದಲೇನೆ ನಾವು ಕೇವಲ ಜೀವಾಮೃತವನ್ನು ಹಾಕಿ 1.5 ಎಕರೆಯಲ್ಲಿ ಬೆಳೆದಿದ್ದೀವಿ. ನಾವು ಬೆಲ್ಲವನ್ನು ಕೂಡ ಸಾವಯವ ಪೂರ್ತಿಯಾಗಿ ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಇರೋದಿಲ್ಲ. ನಾವು ಮಾಡುವಂಥ ಪ್ರೊಸೆಸ್ ಕೂಡ ಕೇವಲ ಸುಣ್ಣ ಮತ್ತೆ ಬೆಲ್ಲದ ಅದನ್ನು ಮಾತ್ರ ಆಲೆ ಮನೆಯಲ್ಲಿ ಹಾಕಿ ನಾವು ಅಚ್ಚನ್ನ ರೆಡಿ ಮಾಡುವಂಥದ್ದು. ಹಾಗಾಗಿ ನಾವು ಯಾವುದೇ ರೀತಿಯ ಕೆಮಿಕಲ್ ಇಲ್ದಲೇ ಮಾಡುವಂಥ ಕೆಮಿಕಲ್ ಫ್ರೀ ಇರುವಂಥ ಬೆಲ್ಲ ಆಗಿರೋದ್ರಿಂದ ನಾವು ಜನಗಳಿಗೆ ನೇರವಾಗಿ ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಹೆಂಗೆ 1 ಕೆಜಿ?
100 ರೂಪಾಯಿ.